ಸ್ನೇಹಿತರೆ, ಪ್ರೀತಿ ಹೆಸರಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಬಾನಲ್ಲೇ ಮಧುಚಂದ್ರಕ್ಕೆ ಯಶಸ್ವಿ ಚಿತ್ರ. ಅದರಲ್ಲೂ ಅಷ್ಟೇ ಹೀರೋ ಹೀರೋಯಿನ್ನ ಅವಳು ಮಾಡಿದ ತಪ್ಪೇ ಯಾರಿಗೂ ಗೊತ್ತಿಲ್ಲದಂಗೆ ಕರ್ಕೊಂಡೋಗಿ ಹನಿಮೂನ್ಗೆ ಕೊಂದು ಬರ್ತಾನೆ. ಅದೇ ಥರ ಇತ್ತೀಚೆಗೆ ಮೇಘಾಲಯದ ಒಂದು ಮಧುಚಂದ್ರಕ್ಕೆ ಅಂತ ಹೋದವರು ಕೊಲೆ ಆಗಿ ಇವತ್ತು ಅದೊಂದು ದುರಂತ ನಮಗೆ ಕಾಣಿಸ್ತಾ ಇದೆ. ಸ್ನೇಹಿತರೆ, ಹೇಳಬೇಕು ಅಂತಂದರೆ ಪ್ರೀತಿ ಹೆಸರಲ್ಲಿ ಆಗ್ತಾ ಇರುವಂಥ ಈ ದುರಂತಗಳನ್ನ ತಡೆದೇ ಹೋದರೆ ಸಮಾಜ ದಿಕ್ಕು ತಪ್ಪುತ್ತೆ, ಸ್ವಾಸ್ಥ್ಯ ಕಳೆದುಕೊಳ್ಳುತ್ತೆ. ನಮ್ಮ ಮಕ್ಕಳು ಸುಖವಾಗಿರಲಿ, ನೆಮ್ಮದಿಯಾಗಿರಲಿ ಅಂತ ಬಯಸುವಂಥ ಪೋಷಕರಿಗೆ ಸಿಕ್ಕೋದು ಸಾವಿನ ಸುದ್ದಿನ. ಅಷ್ಟಕ್ಕೂ ಏನಾಯಿತು ಇಲ್ಲಿ? ಸೋನಂ ತಾನು ಪ್ರೀತಿಸ್ತಾ ಇದ್ದಂಥ ತನ್ನ ಮನೆಯ ಕೆಲಸಗಾರ RajKushwaha ಇದನ್ನು ಅವ್ರ ಕುಟುಂಬದಲ್ಲಿ ಹೇಳಿ ತನ್ನ ಮದುವೆನ ಮಾಡ್ಕೊಳ್ಬೋದಾಗಿತ್ತು. ಆದರೆ ಅದಾಗಲಿಲ್ಲ. ಹಾಗಂತ ಆಕೆ ಕೈ ಹಿಡಿದು ಮದುವೆ ಆಗಿದ್ದು RajaRaghuvanshi ತನ್ನ ಕೈ ಹಿಡಿದಂಥ ಸುಂದರಿಯನ್ನು ನಂಬ್ತಾನೆ. ಅವಳು ಹೇಳಿದಂತೆ 10 ಲಕ್ಷ ರೂಪಾಯಿ ಮೌಲ್ಯದ ಬಂಗಾರದ ಒಡವೆಗಳನ್ನು ಆತ ಧರಿಸಿ ಎಲ್ಲವನ್ನೂ ತಗೊಂಡು ಮಧುಚಂದ್ರಕ್ಕೆ ಮೇಘಾಲಯಕ್ಕೆ ಹೋಗ್ತಾನೆ. ಆದರೆ ದುರಾದೃಷ್ಟ, ಅವನಲ್ಲಿ ತನ್ನ ಹೆಂಡತಿಯ ಪ್ರಿಯಕರ ಮತ್ತು ಅವನ ಸಂಗಡಕರಿಂದ ದುರಂತವಾಗಿ ಸತ್ತೋಗ್ತಾನೆ. ಆದರೆ ಸತ್ತಿದ್ದೇನು? ನೈತಿಕತೆ. ತಾನು ನಂಬಿದ ಹೆಂಡತಿನೇ ತನ್ನನ್ನು ಕೊಂದ್ಲು. ಇದು ಯಾವ ನ್ಯಾಯ? ಇವತ್ತು ಅವ್ರ ಮನೆ ಕುಟುಂಬದವರಿಗೆ ನ್ಯಾಯ ಕೊಡೋರು ಯಾರು? ಇವೆಲ್ಲವೂ ಸಮಾಜದಲ್ಲಿ ನಡೀತಾ ಇದೆ. ನಾವು ಸಮಾಜವನ್ನು ಎಚ್ಚರಿಸಬೇಕಾದಂಥ ಕರ್ತವ್ಯ ಕೂಡ ನಮ್ಮದಾಗಿರುತ್ತೆ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.